ಚಾಣ ಕಂಡಲ್ಲಿ ವಂಚಕರ ಬಗೆಗೂ ಪ್ರಮೋಷನ್ ಮಾಡ್ತಾಳೆ ಈಕೆ. ಜನರಿಗೆ ದುಡ್ಡಿನ ಆಸೆಯನ್ನ ತೋರಿಸಿ ಮಂಕು ಬೂದಿ ಹಾಕೋದ್ರಲ್ಲಿ ಎಕ್ಸ್ಪರ್ಟ್ ಇವಳು. ಒಂದು ಪಾಯಿಂಟ್ ಆರು ಮಿಲಿಯನ್ ಫಾಲೋವರ್ಸ್ ಹೊಂದಿರತಕ್ಕಂಥ ವಿದ್ಯಾ ವಿದು ಅಕೌಂಟ್ ನೀವು ನೋಡಿದ್ರಲ್ಲ. ಕುಲ್ಕುತ್ತಾ ಬಳ್ಕುತ್ತಾ ಜುಮ್ ಜುಮ್ ಅನಿಸ್ತಾ ಕಾಸಾಕಿ ಅಂತಾಳೆ. ಒಂದಕ್ಕೆ ಹತ್ತು ಪಟ್ಟು ಹಣ ವಾಪಸ್ ಬರುತ್ತೆ ಅಂತ ನುಲಿತಾಳೆ. ವಿನ್ಕಾಲ್ಯಾಂಡ್ ಅನ್ನೋ ಗೋಲ್ಮಾಲ್ ಕಂಪನಿ ಪರ ಈಕೆ ಪ್ರಮೋಷನ್ ಮಾಡೋದು. ಸೆಕೆಂಡ್ ಫ್ಲೋರ್ ಯೂನಿವರ್ಕ್ಸ್ ಪ್ರೋ ನಾನೂರ ಮೂವತ್ತು ಫಿಫ್ತ್ ಎ ಕ್ರಾಸ್, ಬೆಂಗಳೂರಿನ ಕಲ್ಯಾಣ ನಗರದ H R B R layout ಅಲ್ಲಿ ಇರ್ತಕ್ಕಂಥ ಆ ಒಂದು ವಿನ್ಕಾಲ್ಯಾಂಡ್ ಫ್ರಾಡ್ ಕಂಪನಿ. ಇದೇ ಅಡ್ರೆಸ್ ಅಲ್ಲಿರೋ ಮನಿ ಡಬ್ಲಿಂಗ್ ಕಂಪನಿಗೆ ಇವಳ promotion. Matrimony, real estate investment, daily services, insurance, ಹೀಗೆ ನಾನಾ ಕಡೆಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋದಾಗಿ ಹೇಳಿರ್ತಕ್ಕಂಥ ಈ ಕಂಪನಿ ಒಂದಕ್ಕೆ ಹತ್ತು ಕೊಡೋದಕ್ಕೆ ಎಲ್ಲಿಂದ ಬರುತ್ತೆ ದುಡ್ಡು? ಮಿನಿ ಮಿನಿ ಎಲ್ಲಿಂದ ಬರುತ್ತೆ? ಮುಗ್ಧ ಫಾಲೋವರ್ಸ್ಗೆ ಡಬ್ಲಿಂಗ್ ವಿಷ ಉಣಿಸ್ತಿದ್ದಾಳ ವಿಷಕನ್ಯೆ ಈ ವಿದ್ಯೆ. ವಿದ್ಯೆ ಅಲ್ಲ, ಥುತು ವಿದ್ಯಾ.